ಇವತ್ತು ಏನು ನೈಸ್ ರೋಡ್ ನಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡುವರೆ ಸಮಯದಲ್ಲಿ ಏನೊಂದು ಎಂಟು ಗೋವುಗಳನ್ನು ರಕ್ಷಣೆ ಮಾಡಿದ್ವಿ ಆ ಎಂಟು ಗೋವುಗಳನ್ನು ಇವಾಗ ತಗೊಬಂದು ಇಲ್ಲಿ ಸರ್ಕಾರದ ಈ ಗೋಶಾಲೆಯಲ್ಲಿ ಬಿಟ್ಟಿದ್ದೀವಿ ಬಹಳ ಸಂತೋಷವಾಗುತ್ತೆ ಸಮೃದ್ಧಿಯಾಗಿ ಗೋವುಗಳು ಮೇಯ್ತಾ ಇದ್ದಾವೆ ಅಂತ ಸರ್ಕಾರ ಇಂಥ ಗೋಶಾಲೆಗಳನ್ನ ಪ್ರತಿ ತಾಲೂಕುಗಳಲ್ಲೂ ಒಂದೊಂದು ಪ್ರತಿ ಸಾಧ್ಯವಾದರೆ ಪ್ರತಿ ಒಂದೊಂದು ಗ್ರಾಮ ಪಂಚಾಯಿತಿಯಲ್ಲಿ ಒಂದೊಂದು ಗೋಶಾಲೆಯನ್ನ ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಮನುಷ್ಯರನ್ನ ಸೋಂಬೇರಿಗಳನ್ನಾಗಿ ಮಾಡೋದ್ರ ಬದಲು ಇಂಥ ಮೂಕ ಪ್ರಾಣಿಗಳಿಗಾಗಿ ಪಂಚಾಯಿತಿಗಳಲ್ಲಿ ಒಂದೊಂದು ಗೋಶಾಲೆಗಳನ್ನು ಮಾಡದೆ ನೆಮ್ಮದಿಯಾಗಿ ನಮಗೆ ಅಮೃತವನ್ನು ಉಣಿಸತಕ್ಕಂಥ ಈ ಗೋವುಗಳು ಸಮೃದ್ಧಿಯಾಗಿ ಬದುಕ್ತವೆ ಯಾವ ದೇಶದಲ್ಲಿ ಸಮೃದ್ಧಿಯಾಗಿ ಗೋವುಗಳು ಅತಿ ಹೆಚ್ಚಾಗಿ ಇರ್ತಾವೋ ಆ ದೇಶ ಬಹಳ ಸಮೃದ್ಧಿಯಾಗಿರುತ್ತೆ ಅನ್ನೋದು ಹಿರಿಯರು ಕೂಡ ಹೇಳಿದ್ದಾರೆ ಹಾಗಾಗಿ ನಾವು ನೀವೆಲ್ಲರೂ ಕೂಡ ಈ ವಿಚಾರದಲ್ಲಿ ಬಹಳಷ್ಟು ಜಾಗೃತ ವಹಿಸೋಣ ನಾವೆಲ್ಲರೂ ಕೂಡ ಗೋರಕ್ಷಣೆಗೆ ತೊಡಗಿಕೊಳ್ಳೋಣ ಒಳ್ಳೇದಾಗ್ಲಿ ಒಂದು ಅದ್ಭುತವಾದಂತಹ ಗೋಶಾಲೆ ಸಮೃದ್ಧಿಯಾಗಿ ಇವತ್ತು ನೋಡಿ ನೀವು ಹೇಗಿತ್ತು ಅಂತ ಅಂದ್ರೆ ನಾನು ನಿಮಗೆ ತಿಳಿಯೋದು ಮೊದಲು ಆಮೇಲೆ ಒಂದು ವಿಡಿಯೋ ಹಾಕ್ತೇನೆ ಹೇಗೆ ಎಷ್ಟು ಕಷ್ಟದಲ್ಲಿದ್ದು ಎಷ್ಟು ಗೌಗಳು ಎಷ್ಟು ತುಂಬಾ ಚೆನ್ನಾಗಿ ತಿಳಿಸ್ತಾ ಇದ್ದಾವೆ ಅಂತ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ನ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇವೆ ತಡರಾತ್ರಿ ಹನ್ನೆರಡು ಗಂಟೆ ಆದರೂ ಕೂಡ ಈಗಲೂ ಬಂದು ಸಿಬ್ಬಂದಿಗಳು ಇಲ್ಲಿ ಸಹಕಾರ ಮಾಡಿ ಇದನ್ನ ಗೋಗಳನ್ನ ರಕ್ಷಣೆ ಮಾಡೋದಕ್ಕೆ ಬಹಳ ಸಹಕಾರವನ್ನು ಕೊಟ್ಟು ಧನ್ಯವಾದಗಳು ಎಲೆಕ್ಟ್ರಾನಿಕ್ ಸಿಟಿ ಸಮಸ್ತ ಪೊಲೀಸ್ ಸಿಬ್ಬಂದಿಗಳಿಗೆ ಮತ್ತೆ